ವೀರಭದ್ರ ವೀರಭದ್ರ.
ಅಣ್ಣ, ಅತ್ತಿಗೆ.
ಓ ಸಹೋದರ, ಕುರಿಹಟ್ಟಿಯಿಂದ ಈಗ ಬಂದೇನಪ್ಪ?
ಹೌದಣ್ಣ, ದಡ್ಡಿಯಿಂದ ಕುರಿಗಳನ್ನು ಹೊರಹಾಕಿ ಕಸವನ್ನು ಗುಡಿಸಿ ಬಾಲ ಮರಿಗಳಿಗೆ ಹಾಲನ್ನು ಕುಡಿಸಿ ತಪ್ಪಲವನ್ನು ಕಡಿದು ಹಾಕಿ ಬರಬೇಕಾದ್ರೆ ಇಷ್ಟೊಂದು ತಡವಾಯ್ತಣ್ಣ.
ಬಾ ಮಗ, ಚೆನ್ನಾಗಿದ್ಯಾ ಮಗ? ನೋಡು, ನಾನು ಎಷ್ಟು ಹೇಳಿದ್ರು ನೀನು ಕೇಳ್ತಾನೆ ಇಲ್ಲ ನನ್ನ ಮಾತನ್ನ.
ಅತ್ತಿಗೆಮ್ಮ, ಚಾ ಬ್ರೆಡ್ ಬಿಸ್ಕೆಟ್ ಯಾಕಮ್ಮ?
ನೋಡು ಮಗ.
ಚಿಕ್ಕಂದಿನಿಂದ ತಬ್ಬಲೆಯಾಗಿ ಹುಟ್ಟಿದ್ರುವ ಬೀರನಿಗೆ ಹೆತ್ತ ತಂದೆ ತಾಯಿಯಂತೆ ಇರುವ ನೀವು ಮುದ್ದು ಮುದ್ದಾಗಿ ಸಾಕಿ ಸಲುಹಿ ನಿಮ್ಮ ಕೈ ತುತ್ತನ್ನು ಉಂಡು ಕೆಚ್ಚದೆಯನ್ನು ಬೆಳೆಸಿಕೊಂಡ ಈ ಬೀರ ಬೆಳಗ್ಗೆದ್ದ ತಕ್ಷಣ ಒಂದು ತಂಬಿಗೆ ಹಾಲನ್ನು ಕುಡಿದು ಒಂದು ಬೊಗಾಣಿ ಜೋಳದ ನುಚ್ಚನ್ನು ಉಂಡು ಬಂದಿದ್ದ ನಮ್ಮ ನಿನ್ನ ಮೈದುನ. ಅತ್ತಿಗೆ, ಈ ನಿನ್ನ ಮೈದುನ ಬೀರ ಅಂದ್ರೆ ತಮಗೆ ಅಷ್ಟೊಂದು ಇಷ್ಟನಾ?
ಯಾಕೋ ತಮ್ಮ, ನೀನಂದ್ರೆ ನಮಗೆ ಪಂಚಪ್ರಾಣ ಕಣಪ್ಪ. ಅದ್ಯಾಕೋ ಇವತ್ತು ಈ ರೀತಿ ಮಾತನಾಡ್ತಾ ಇದ್ದೀಯಾ?
ಅಣ್ಣ, ಅದೆಲ್ಲವೂ ನಾ ಧರ್ಮದ ನುಡಿಯಿಂದ ಕೇಳಿಕೊಂಡೆ. ನಾನು ನಿನ್ನ ಬಾಯಿಂದ ಧರ್ಮದ ನುಡಿಯಿಂದ ಕೇಳಿಕೊಂಡೆ.
ಅದು ಬೀರ, ಅದು
ಯಾಕಣ್ಣ, ನಿನ್ನ ತಮ್ಮ ಬೀರ ಇರುವಾಗ ಯಾಕೆ ನಿನ್ನ ಕಣ್ಣಲ್ಲಿ ನೀರು? ಅಣ್ಣ, 10 ಮರಿಗಳನ್ನು ಮಾರಿದ್ದೇನೆ. ಬಜಾರ್ಗೆ ಹೋಗಿ ಬಜಾರ್ನಲ್ಲಿ ಒಂದು ಮರಿಗೆ 10,000 ರೂಪಾಯಿಯಂತೆ 1 ಲಕ್ಷ ರೂಪಾಯಿ ಹಣ ಬಂದಿದ್ದಾವೆ. ನನ್ನ ತಮ್ಮನ ಶಿಕ್ಷಣಕ್ಕೋಸ್ಕರ, ನನ್ನ ಮನೆಯ ಅಡಚಣೆಗೋಸ್ಕರ 1 ಲಕ್ಷ ರೂಪಾಯಿ ಹಣ ತಂದಿದ್ದೇನೆ. ತೆಗೆದುಕೋಣ, ತೆಗೆದುಕೋ.
ಎಂತಹ ಸಾಧನೆ ಸಹೋದರ ನಿನ್ನದು! ಈ ನಿನ್ನ ಸಾಧನೆಯನ್ನು ನಾನು ಏನೆಂದು ವರ್ಣಿಸಲಪ್ಪ ಬೀರ. ಈ ನಿನ್ನ ದುಡಿಮೆಯಿಂದಲೇ ಈ ನನ್ನ ಸಂಸಾರ ಸಾಗ್ತಾ ಇದೆಯಪ್ಪ. ಈ ನಿನ್ನ ಕುರಿ ಮರಿದಿಂದಲೇ ಈ ನನ್ನ ಮನೆತನ ನಡ್ತಾ ಇದೆ. ಯಾಕಂದ್ರೆ ಈ ಭೂತಾಯಿಯೊಡನೆ ಹಗಲಿರುಳು ದುಡಿದರೂ ಒಂದು ತುತ್ತು ಕೂಳಿಗೂ ಗತಿ ಇಲ್ದಂತಾಗಿದೆಯಪ್ಪ ಈ ರೈತನ ಜೀವನ. ಯಾಕಂದ್ರೆ ಅತಿವೃಷ್ಟಿ ಅತಿವೃಷ್ಟಿ ಮಳೆಯಾಗಿ ಹಾಕಿದ ಬೆಳೆಯೆಲ್ಲ ಕೊಚ್ಚಿಕೊಂಡು ಹೋಯಿತು. ಈ ಸಾರಿ ಏನಾದರೂ ಮಾಡಿ ಬೆಳಿಬೇಕಂತ ಇದ್ರೆ ಮಳೆ ಇಲ್ಲದೆ ಬೆಳೆನೆ ಬತ್ತಿ ಹೋಯ್ತಪ್ಪ, ಬತ್ತಿ ಹೋಯ್ತು.
ಅಣ್ಣ, ನೀನು ಯಾವತ್ತಿದ್ದರೂ ನೇಗಿಲ ಯೋಗಿ, ಭೋಗಿ ಅಲ್ಲ. ಭೂತಾಯಿಯ ಮೇಲೆ ನೀನು ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗತ್ತಿಗೆ ಅವಳಿಗಾಲವಿಲ್ಲ. ಮಳೆಯಾದರೂ ಸರಿ, ಮಳೆ ಆಗದೆ ಇದ್ದರೂ ಸರಿ, ರೈತನಾಗಿ ನೀನು ಹರಗಿ ಹದ ಮಾಡಿ ಭೂಮಿಯನ್ನು ಬಿತ್ತುವುದು ಅದು ನಿತ್ಯದ ನಡೆದ ನಿನ್ನ ಕಾಯಕವಣ್ಣ, ನಿನ್ನ ಕಾಯಕ.
ಸಹೋದರ, ಈ ಕಾಯಕವೇ ಕೈಲಾಸವೆಂಬ ಈ ಕಾಯಕದ ಅರ್ಥವೂ ಕೂಡ ನಿನಗೆ ಗೊತ್ತೇನು? ಈ ಕಾಯಕದ ಅರ್ಥವೂ ನಿನಗೆ ಗೊತ್ತಾ?
ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟು ತಿಳಿಯುವುದಿಲ್ಲ ನನ್ನ. ಯೋಗಿಯ ಅರ್ಥವನ್ನು ಹೇಳುವೆ ಕೇಳಣ್ಣ. ಅಂಗಹೀನನಾದ ಅನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೇಘನಾಗಿ, ಕಲೆ ಸಂಗೀತ ಗಾನವನ್ನು ನುಡಿಸುವ ಗದುಗಿನ ಪಂಡಿತ ಶ್ರೀ ಗುರು ಪುಟ್ಟರಾಜ ಪಂಚಾಕ್ಷರಿ ಗವಾಯಿಗಳಿಗೆ ಗಾನಯೋಗಿ ಅಂದ್ರು. ತ್ರಿವಿಧ ತ್ರಿಕಾಲ ದಾಸೋಹಿ, ಹಸಿದು ಬಂದ ಬಡ ಮಕ್ಕಳಿಗೆ ಉಚಿತ ಪಠ್ಯ ಉಚಿತ ಶಿಕ್ಷಣವನ್ನು ಕೊಟ್ಟು ಸಾಕಿ ಸಲಹುತ್ತಿರುವ ತುಮಕೂರಿನ ಸಿದ್ಧಗಂಗಾ ಮಠದ ಶತಾಶಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂದ್ರು. ಉತ್ತರ ಕರ್ನಾಟಕದ ಪವಿತ್ರ ಭರತ ಭೂಮಿ ಎನಿಸಿಕೊಂಡಿರುವ ವಿಜಯಪುರ ಜಿಲ್ಲೆಯಲ್ಲಿ ಜನಿಸಿ ಆಧ್ಯಾತ್ಮವನ್ನು ಅಧ್ಯಯನ ಮಾಡಿ ವಿಶ್ವಕಣಿಯ ಆಧ್ಯಾತ್ಮದ ಅಡುಗೆನವನ್ನು ಬಡಿಸಿದ ವಿಶ್ವಕಂಡ ಶ್ರೇಷ್ಠ ಸಂತರೆನಿಸಿಕೊಂಡಿರುವ ವಿಜಯಪುರ ಜ್ಞಾನ ಯೋಗ ಆಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂದ್ರು.
ಎಂಥ ವಿಚಾರದ ಶಕ್ತಿ ಅಡಗಿದೆಯೋ ಸಹೋದರ ನಿನ್ನಲ್ಲಿ, ಎಂಥ ವಿಚಾರದ ಶಕ್ತಿ ಅಡಗಿದೆ.
ಇನ್ನು ಕೇಳಣ್ಣ, ಸೃಷ್ಟಿಕರ್ತ ಭಗವಂತ ನಿರ್ಮಿಸಿದ ಈ ಜಗದಲ್ಲಿ ನೀನು ಚಳಿ ಮಳಿ ಬಿಸಿಲಂದೆ, ರಾತ್ರಿ ಹಗಲಂದೆ ಉತ್ತಿ ಬಿತ್ತಿ ಬಿಳಿ ಬುತ್ತಿ ಬಿತ್ತಿ ಬೆಳೆದು ಜಗತ್ತಿಗೆ ಅನ್ನ ಹಾಕುವ ಅನ್ನದಾತ ರೈತ ನೀನು. ಭಾರತ ದೇಶದ ಬೆನ್ನೆಲುಬು ನೀನು. ಇಂದಿಲ್ಲ ನಾಳೆಯಾದರೂ ದೊಡ್ಡ ಪ್ರಗತಿಪರ ರೈತ ನೇಗಿಲ ಯೋಗಿ ಆಗುವುದರಲ್ಲಿ ಸಂದೇಹವಿಲ್ಲ, ಸಂದೇಹವಿಲ್ಲ.
ಸಹೋದರ, ನೀನು ಒಂದೊಂದು ಮಾತನ್ನು ಕೇಳಿದರೆ ನಾನು ಇಡೀ ಜಗವನ್ನೇ ಮರ್ತ್ಬಿಟ್ಟೆ ಸಹೋದರ, ಈ ಜಗವನ್ನೇ ಮರ್ತ್ಬಿಟ್ಟೆ.
ಅಣ್ಣ, ಅತ್ತಿಗೆ, ಏನಿದೆಲ್ಲ ಸಂತೋಷದ ಸಂಭ್ರಮ?
ಬಾರಪ್ಪ ಶ್ರೀಧರ, ನೋಡು ಅಭ್ಯಾಸ ಹೇಗೆ ನಡೀತಾ ಇದೆ? ಕಾಲೇಜ್ ಕಡೆ ಎಲ್ಲ.
ಅಭ್ಯಾಸ ಚೆನ್ನಾಗಿ ನಡೀತದೆ ಅತ್ತಿಗೆ. ಹಣದ ಕೊರತೆಯಿಂದ ನನ್ನ ಕಡೆ ಬಂದೆ.
ಅಣ್ಣ, ಇದೀಗ ಮರಿ ಮಾರಿದ ಹಣದಲ್ಲಿ ಶಶಿಧರನ ಶಾಲೆಗೆ ಅಂತ ಸ್ವಲ್ಪ ಹಣವನ್ನು ಕೊಡೋಣ.
ಶಶಿ, ಎಷ್ಟು ಬೇಕಾಗಿದೆಯಪ್ಪ ದುಡ್ಡು?
ಅಣ್ಣ, 25,000 ಬೇಕು.
ತೆಗೆದುಕೋ ಶಶಿಧರ, ಹಣವೆಂದ ಮೇಲೆ ಕೈ ಹಿಡಿತಾ ಇರಲಿ. ಅದೇ ರೀತಿ ಆ ನಿನ್ನ ವಿದ್ಯಾಭ್ಯಾಸದ ಕಡೆನೂ ನಿನ್ನ ಗಮನ ಇರಲಿ ಸಹೋದರ.
ಆಯ್ತಣ್ಣ.
ಸ್ವಾಮಿ, ನಮ್ಮ ಸಂಸಾರ ಎಷ್ಟೊಂದು ಆನಂದ ಸಾಗರವಾಗಿದೆ ಅಲ್ವಾ? ಇದನ್ನ ನೋಡೋದಕ್ಕೆ ನನ್ನ ಎರಡು ಕಣ್ಗಳು ಸಾಲದು.
ನಿಜ ಮಂಗಳ, ನಿಜ. ನನಗೆ ಈ ಸಂಸಾರದಲ್ಲಿ ಆಸ್ತಿ ಅಂತಸ್ತು ಬೇರೆ ಏನು ಬೇಡ. ಈ ನನ್ನ ಮುದ್ದಿನ ಇಬ್ಬರು ತಮ್ಮಂದಿರಿದ್ರೆ ನನಗೆ ಅದೇ ಸರ್ವಸ್ವ, ಅದೇ ಸರ್ವಾಸ್ತಿ. ಅದಕ್ಕಂತ ಈ ನನ್ನ ಮುದ್ದಿನ ತಮ್ಮಗಳ ಜೊತೆ ಒಂದು ಗೀತೆನ ಹಾಡಬಾರ್ದೆ ಚಿನ್ನ?
ಖಂಡಿತವಾಗ್ಲು.
ಎಂದೆಂದು.